ಮಾತಾಡ್ತೀನಿ ಅವ್ರ ಜೊತೆ.
ಬಂಡಾಯ.
ಬಂಡಾಯ ಅಲ್ಲ, ಅವರಿಗೆ ನೋಡೋಣ, ಅವ್ರ ಜೊತೆ ಮಾತಾಡ್ತೀನಿ. ನಂಗೆ ಗೊತ್ತಿಲ್ಲ, ಮಾತಾಡಿಲ್ಲ.
ರಾಜೀನಾಮೆ ವಿಚಾರ ಗೊತ್ತಿದೆ. ರಾಜೀನಾಮೆ ಪತ್ರ ತಮಗೆ ಅಂತ.
ರಾಜೀನಾಮೆ ಪತ್ರ ಕೊಟ್ಟಿದ್ದೀನಿ ಲಕೋಟಿನಲ್ಲಿ ಅಂತ ಹೇಳಿದ್ದಾರೆ, ನಾನು ಓದಿಲ್ಲ. ಲಕೋಟೆನಲ್ಲಿ ಇದೆ. ನನಗೆ ಬೆಂಗಳೂರು ಬರುವಾಗ ಬಂತು ಅದು, ನಾವು ಓದಕ್ ಹೋಗಿಲ್ಲ ಪೂರ್ಣ. ಕರೆದು ಮಾತಾಡ್ತೀನಿ ಅವೆಲ್ಲ ಏನಾದ್ರು.
ಸರ್, ಇವತ್ತು ಅಶೋಕ್ ಅವರು ಮತ್ತೆ ಮಾತಾಡಿದ್ದಾರೆ ಸರ್. ನವೆಂಬರ್ 15 ಮತ್ತು 16 ಒಳಗಡೆ ನೀವು ಚೇಂಜ್ ಆಗೇ ಆಗ್ತೀರಾ, ನೀವು ಬದಲಾಗೇ ಆಗ್ತೀರಾ ನವೆಂಬರ್ 15 ಅಥವಾ 16.
ಇದು ಹೇಳುತ್ತಲೇ ಇದ್ದಾರೆ, ಚೇಂಜ್ ಆಯ್ತಾರೆ ಚೇಂಜ್ ಆಯ್ತಾರೆ ಅಂತ ಹೇಳ್ತಾರೆ. ಚೇಂಜ್ ಆಗೋ ಪ್ರಶ್ನೆನೇ ಇಲ್ಲ. ಹೈಕಮಾಂಡ್ನವ್ರು ಏನ್ ತೀರ್ಮಾನ ಮಾಡ್ತಾರೆ ಅದಂತ ನಾನು.
ಭವಿಷ್ಯ ಜ್ಯೋತಿಷ್ಯ ಜಾಸ್ತಿ ಹೇಳ್ತಾ ಇದಾರೆ ಅಂತ ಸರ್. ಈಗ ಬಿಜೆಪಿಯಿಂದ ಭವಿಷ್ಯ ಜ್ಯೋತಿಷ್ಯ ಎಲ್ಲ ಜಾಸ್ತಿ ಆಗ್ತಾ ಇದೆ ಅಂತ.
ಅವ್ರಿಗೆ ಯುಗಾದಿ ಹಬ್ಬ ಬಿಟ್ಟು ಬಿಟ್ಟು ದೀಪಾವಳಿ.
ಡಿಸೆಂಬರ್ ಅಂತ ಹೇಳಿದ್ರು, ಈಗ ಮತ್ತೆ.
ಈಗ ಮೊದಲು ಅವ್ರ ಪಕ್ಷ ಏನಾಗಿದೆ ಅಂತ ನೋಡ್ಕೊಳ್ಳಿ, ಆಮೇಲೆ ನಮ್ದು ಬಗ್ಗೆ ಮಾತು. ಈಗ there is a vertical division in BJP. ದಿನನಿತ್ಯ ಬೈದಾಡ್ತಾರೆ, ಕೆಟ್ಟ ಕೆಟ್ಟ ಪದಗಳನ್ನು ಬಳಸಿ ಬೈದಾಡ್ತಾರೆ. ಇವನು ಇನ್ನೊಂದ್ಸಾರಿ ನಿಂತ್ ಗೆಲ್ಲಿ ನೋಡೋಣ ಅಂತ ಹೇಳ್ತಾರೆ ಒಬ್ಬ. ವಿಜಯೇಂದ್ರ ಗೆದ್ದದ್ದು ಹೊಂದಾಣಿಕೆ ಮಾಡ್ಕೊಂಡು ಗೆದ್ರು ಅಂತ ಹೇಳ್ತಾರೆ. ಯಾರು ಹೇಳೋದು ಇದು?
ನಾಳು ಸುಧಾಕರ್.
ಸುಧಾಕರ. ಸೊ ಇವನ್ ಬದಲಾವಣೆ ಆಗ್ಲೇಬೇಕು ವಿಜಯೇಂದ್ರ ಅಂತ ಹೇಳ್ತಾರೆ ಓಪನ್ ಆಗಿ. ಎಷ್ಟು ಮಟ್ಟಿಗೆ ಅಲ್ಲಿ ಬಿಜೆಪಿ ಪಕ್ಷ ಅಳಸ್ಕೊಂಡಿದೆ ಅಂತಂದ್ರೆ ಅದು ನೋಡ್ತಾ ನೋಡ್ತಾ ನಮ್ ಬಗ್ಗೆ ಮಾತಾಡ್ತಾನೆ ಇವನು ಅಶೋಕ್.
ಅದನ್ನ ಡೈವರ್ಟ್ ಮಾಡಕ್ ಅದನ್ನ ಮಾತಾಡ್ತಿದಾರ? ಅದು ಡೈವರ್ಟ್ ಮಾಡಕ್ ಅದನ್ನ
ನೀ ಹೆಚ್ಚ ಬರೀತಾ ಇಲ್ಲ ಅಂತ, ತೋರಿಸ್ತಾ ಇಲ್ಲ ಅಂತ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.